ಮನುಷ್ಯ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಜೀವಿ. ಆಯುರ್ವೇದದಲ್ಲಿ ಹೇಳಿರುವಂತೆ ಈ ಮೂರರ ನಡುವೆ ಸಮತೋಲನವನ್ನು ಅಭಿವೃದ್ಧಿಪಡಿಸಲು ಯೋಗ ಸಹಾಯ ಮಾಡುತ್ತದೆ. ಈ ಬಾರಿ ವೈಯಕ್ತಿಕ ಮತ್ತು ಸಾಮಾಜಿಕ ಯೋಗಕ್ಷೇಮಕ್ಕಾಗಿ ಯೋಗ ಎಂಬ ಘೋಷವಾಕ್ಯದಡಿ 10ನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಗುತ್ತಿದೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ ಹಾಗೂ ಯೋಗ ಸಂಸ್ಥೆಗಳ ಸಹಯೋಗದೊಂದಿಗೆ ಜೂನ್ 21ರಂದು ಮಡಿಕೇರಿಯ ಕೆಳಗಿನ ಗೌಡ ಸಮಾಜದಲ್ಲಿ ಯೋಗ ದಿನಾಚರಣೆ ನಡೆಯಲಿದೆ ಎಂದು ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ರೇಣುಕಾದೇವಿ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ 7ರಿಂದ 7:45 ಗಂಟೆಯವರೆಗೆ ಯೋಗಾಸನದ ಪ್ರಾತ್ಯಕ್ಷಿಕೆ ನಡೆಯಲಿದೆ. 2 ನಿಮಿಷ ಪ್ರಾರ್ಥನೆ, 4 ನಿಮಿಷ ಚಲನಾ ಕ್ರಿಯೆ, 23 ನಿಮಿಷ ಆಸನಗಳು, 6 ನಿಮಿಷ ಪ್ರಾಣಾಯಾಮ ಮತ್ತು ಧ್ಯಾನ ನಡೆಯಲಿದೆ. ಬಳಿಕ ನಡೆಯುವ ಸಭಾ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜು ಉದ್ಘಾಟಿಸಲಿದ್ದಾರೆ. ಮಡಿಕೇರಿ ಶಾಸಕ ಮಂತರ್ಗೌಡ ಅಧ್ಯಕ್ಷತೆ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಶಾಸಕ ಪೊನ್ನಣ್ಣ, ಸಂಸದ ಯದುವೀರ್ ಒಡೆಯರ್, ಎಂಎಲ್ಸಿಗಳಾದ ಸುಜಾ ಕುಶಾಲಪ್ಪ, ಎಸ್ಎಲ್ ಭೋಜೇಗೌಡ, ಡಾಕ್ಟರ್ ಧನಂಜಯ ಸರ್ಜಿ ಮತ್ತಿತರ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ಒಂದು ಮಹಿಳೆಯರಿಗಾಗಿ ಹೆಲ್ತ್ ಚೆಕಪ್ ಕೂಡ ನಮ್ಮ ಆಯುಷ್ ಇಲಾಖೆಯಿಂದ ಮಾಡ್ಕೊಂಡು ಬಂದಿದ್ದೇವೆ. ಮತ್ತೆ ನಮ್ಮ social department, social and family welfare social ಡಿಪಾರ್ಟ್ಮೆಂಟಿಂದ ಎಲ್ಲ ಹಾಸ್ಟೆಲ್ಗಳಿಗೂ ಕೂಡ pre matric hostels for girls and boys, post matric for girl hostel for girls and boys ಹಾಸ್ಟೆಲ್ಗಳಲ್ಲೂ ಕೂಡ ಎಲ್ಲಿ ಎಲ್ಲಿ ತಾಲೂಕುಗಳಲ್ಲಿ ಮತ್ತು ಹಳ್ಳಿಗಳಲ್ಲಿ ತುತ್ತ ತುದಿಯಲ್ಲಿ ಇರುವಂಥ ಮಕ್ಕಳಿಗೂ ಮತ್ತು ಸಮಾಜದ ಪ್ರಜೆಗಳಿಗೂ ಕೂಡ ಯೋಗ ರೀಚ್ ಆಗಬೇಕು ಅಂದ್ಬಿಟ್ಟು ಕೂಡ ಎಲ್ಲರಿಗೂ ನಾವು ಯೋಗಾಭ್ಯಾಸ ಮಾಡಿಸ್ಕೊಂಡು ಈ ಹಾಸ್ಟೆಲ್ಗಳಲ್ಲಿ ಅಂತಂದರೆ ಎಲ್ಲ ಊರುಗಳಿಂದ ಬಂದಿರ್ತಾರೆ ಅವರು. ಇಡೀ ನಮ್ಮ ಕರ್ನಾಟಕ ಜಿಲ್ಲೆಯಿಂದ, ಬಳ್ಳಾರಿಯಿಂದ ಹಿಡಿದು ಎಲ್ಲ ಕಡೆ ಇದರಿಂದ. ಅದು ಪೋಸ್ಟ್ ಮೆಟ್ರಿಕ್ ಅಂದರೆ 7ರಿಂದ 10ನೇ ಕ್ಲಾಸ್ವರೆಗೂ, ಮತ್ತು ಹೌದು, ಪ್ರೀ ಮೆಟ್ರಿಕ್ 7ರಿಂದ 10ನೇ ಕ್ಲಾಸು, ಮತ್ತು ಪೋಸ್ಟ್ ಮೆಟ್ರಿಕ್ ಅಂದರೆ ಎಲ್ಲ ಕಾಲೇಜ್ ವಿದ್ಯಾರ್ಥಿಗಳಿಗೂ ಕೂಡ ನಾವು ಯೋಗಾಭ್ಯಾಸವನ್ನು ಮಾಡಿಸಿ ಅವ್ರಿಗೂ ಕೂಡ ಆಯುಷ್ ಅವೇರ್ನೆಸ್ ಪ್ರೋಗ್ರಾಮ್ಗಳು, ಆಯುಷ್ ಬಗ್ಗೆ ತಿಳುವಳಿಕೆಯನ್ನು ನೀಡಿದ್ದೇವೆ ಮತ್ತು ಜೊತೆಗೆ ಅವ್ರಿಗೂ ಕೂಡ ಹೆಲ್ತ್ ಚೆಕಪ್ ಕೂಡ ಮಾಡಿದ್ದೇವೆ. ನಾವು ಸುಮಾರು ಎಲ್ಲ ಒಂದು ಸಾಮಾಜಿಕವಾಗಿ ಒಂದು ನಿಯರ್ಲಿ 10ರಿಂದ 12 ಸಾವಿರ ಜನಗಳಿಗೆ ನಾವು ಈ ಒಂದು 8 ದಿನಗಳಲ್ಲಿ ರೀಚ್ ಆಗಿದ್ದೇವೆ. ಅದು ಒಂದು ಬ್ಲಾಗ್ ಮತ್ತು ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡಿದ್ರು ನಮ್ಮ ಇಲಾಖೆಯಿಂದ. ಅದರಲ್ಲೂ ಕೂಡ ನಾವು ಏನೇನು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ಅದನ್ನೆಲ್ಲ ಅಪ್ಲೋಡ್ ಕೂಡ ಮಾಡಿದ್ದೇವೆ. ಜೊತೆಗೆ ಈ ಒಂದು ಆಯುಷ್ ಅವೇರ್ನೆಸ್ ಪ್ರೋಗ್ರಾಮಲ್ಲಿ ಎಲ್ಲ ಒಂದು ಆಯುರ್ವೇದ, ಯೋಗ, ಯುನಾನಿ, ಸಿದ್ಧ ಆ್ಯಂಡ್ ಹೋಮಿಯೋಪತಿ ವಿಚಾರವಾಗಿ ಕೂಡ ನಮ್ಮ ವೈದ್ಯರು, ತಜ್ಞರು ಕೂಡ ಅವರಿಗೆ ತಿಳಿಸಿದ್ದಾರೆ. ಆಯುಷ್ನನ್ನು ಮೇನ್ ಸ್ಟ್ರೀಮ್ಗೆ ತರುವಾಗಿ ಈ ಒಂದೆಲ್ಲ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿದ್ದೇವೆ.
ಹಿರಿಯ ಯೋಗ ತರಬೇತುದಾರ ಮಹೇಶ್ ಮಾತನಾಡಿ, ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಸಲುವಾಗಿ ಜೂನ್ 20ರಂದು ಬೆಳಗ್ಗೆ 8 ಗಂಟೆಗೆ ಮಡಿಕೇರಿಯಲ್ಲಿ ಯೋಗ ಜಾಥಾ ಏರ್ಪಡಿಸಲಾಗಿದೆ. ನಗರದ ಗಾಂಧಿ ಮೈದಾನದಿಂದ ಆರಂಭಗೊಂಡು ಜನರಲ್ ತಿಮ್ಮಯ್ಯ ವೃತ್ತ, ಹಳೆ ಖಾಸಗಿ ಬಸ್ ನಿಲ್ದಾಣ, ಇಂದಿರಾ ಗಾಂಧಿ ವೃತ್ತಕ್ಕಾಗಿ ಸಾಗಿ ಕಾವೇರಿ ಕಲಾಕ್ಷೇತ್ರದಲ್ಲಿ ಮುಕ್ತಾಯಗೊಳ್ಳಲಿದೆ ಎಂದ ಅವರು, ಮರುದಿನದ ಯೋಗ ದಿನಾಚರಣೆಯಲ್ಲಿ 1,000ಕ್ಕೂ ಹೆಚ್ಚು ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು.
ಎಲ್ಲ ಯೋಗಾಭ್ಯಾಸಿಗಳು ಸೇರಿಕೊಂಡು ಆ 108 ಸೂರ್ಯ ನಮಸ್ಕಾರವನ್ನು ಮಾಡ್ತಾ ಇದ್ದೇವೆ. ನಾಳೆ ದಿನ ಜನರ ಹತ್ರ ಯೋಗ ಹೋಗ್ತಾ ಇದೆ. ಮಡಿಕೇರಿಯಲ್ಲಿ ಯೋಗ ಜಾಥಾದ ಮೂಲಕ ಬೀದಿ ಬೀದಿಗಳಲ್ಲಿ ಯೋಗ ಸಂದೇಶವನ್ನು ಸಾರುವಂತಹ ಪ್ರಯತ್ನ ನಮ್ಮೆಲ್ಲ ಯೋಗ ಬಂಧುಗಳು ಮತ್ತು ಒಂದು ಸ್ವಲ್ಪ ಶಾಲಾ ವಿದ್ಯಾರ್ಥಿಗಳೊಡಗೂಡಿ ನಾಳೆ ಬೆಳಿಗ್ಗೆ 8:30 ಗಂಟೆಗೆ ಈ ಕಾರ್ಯಕ್ರಮ ಗಾಂಧಿ ಮೈದಾನದಲ್ಲಿ ಶುರುವಾಗುತ್ತೆ. ಪುರಭವನ ಟೌನ್ ಹಾಲ್ನಲ್ಲಿ ಆ ಕಾರ್ಯಕ್ರಮ ಮುಗಿಲಿಕ್ಕಿದೆ. ಸುಮಾರು 9:30 ಹೊತ್ತಿಗೆ ಅದು ಮುಗಿಯುತ್ತೆ. ಶುಕ್ರವಾರದ ಅಂದು ಯೋಗ ದಿನಾಚರಣೆಯಲ್ಲಿ ಎಲ್ಲ ನಮ್ಮ ಯೋಗ ಬಂಧುಗಳು ಹಾಗೆ ಉಳಿದಂತೆ ಸಾರ್ವಜನಿಕ ಬಂಧುಗಳು ಇರ್ಬೋದು, ವೈಯಕ್ತಿಕವಾಗಿ ಅಭ್ಯಾಸ ಮಾಡುವವರು ಎಲ್ಲರೂ ಅದರಲ್ಲಿ ಸೇರಿಕೊಳ್ತಾರೆ. ಹಾಗೆ ನಾವು ಈ ಮೂಲಕ ಎಲ್ಲರನ್ನು ವಿನಂತಿಸ್ಕೊಳ್ತೀವಿ, ಎಲ್ಲರೂ ಆ ದಿನ ಸೇರ್ಕೊಳ್ಳಿ. ಒಂದು 50 ನಿಮಿಷಗಳ ಯೋಗದ ಅಭ್ಯಾಸ ಇರುತ್ತೆ. ಸರಳ ವ್ಯಾಯಾಮ, ಒಂದು 19 ಆಸನಗಳು, ಒಂದು 4 ಪ್ರಾಣಾಯಾಮದ ಕ್ರಿಯೆಗಳು ಮತ್ತು ಧ್ಯಾನ, ಇದಿಷ್ಟು ಇರುತ್ತೆ. ಮತ್ತೊಂದು ಯೋಗದ ಸಂಕಲ್ಪ ಕೂಡ ಜೊತೆಗಿರುತ್ತೆ. ಅದರಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಬಹಳ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಈ ಯೋಗ ದಿನೋತ್ಸವವನ್ನು, ಯೋಗೋತ್ಸವವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಊರಿನವರ ಎಲ್ಲರ ಸಹಕಾರವನ್ನು ನಾವು ಕೋರ್ತೇವೆ. ಯೋಗದ ಮೂಲಕ ನಾವು ಹೆಚ್ಚಿನ ಜನರನ್ನು ರೀಚ್ ಆಗಿ ಅದರ ಮೂಲಕ ಎಲ್ಲರ ಸ್ವಾಸ್ಥ್ಯವನ್ನು ಕಾಪಾಡುವಂತಹ ಪ್ರಯತ್ನಕ್ಕೆ ನಮ್ಮ ಪ್ರಧಾನಿಗಳ ಆಶಯದಂತೆ ಆ ಆಯುಷ್ ಇಲಾಖೆಯ ಸಹಯೋಗದೊಂದಿಗೆ ನಾವೆಲ್ಲ ಯೋಗ ಬಂಧುಗಳು ಅದಕ್ಕೆ ಪೂರಕವಾಗಿ ನಾವು ತೊಡಗಿಸಿ.
ನೀಮಾ ಕೊಡಗು ಸಂಸ್ಥೆಯ ರಾಜಾರಾಮ್ ಮಾತನಾಡಿ, ಮುಂದಿನ ಒಂದು ವರ್ಷದವರೆಗೆ ಕೊಡಗಿನ ಆರಕ್ಷಕರಿಗೆ ನೀಮಾ ಸಂಸ್ಥೆ ವತಿಯಿಂದ ಯೋಗದ ಕುರಿತು ಉಚಿತ ಸಲಹೆಗಳನ್ನು ನೀಡಲು ನಿರ್ಧರಿಸಲಾಗಿದೆ ಎಂದರು.
ಅಸೋಸಿಯೇಷನ್ ಪರವಾಗಿ ನಮ್ಮೆಲ್ಲ ವೈದ್ಯ ಮಿತ್ರರು ಸೇರಿ 60 ಜನ ವೈದ್ಯರಿದ್ದೇವೆ ನಾವು, ಆಯುಷ್ ವೈದ್ಯರಿದ್ದೇವೆ. ಅಷ್ಟು ಜನ ಸಹಕಾರದಲ್ಲಿ ಇಡೀ ಜಿಲ್ಲೆಯಲ್ಲಿ ಆ ವ್ಯವಸ್ಥೆ ಈ ವರ್ಷಕ್ಕೆ ಪ್ರಾರಂಭ ಆಗ್ತದೆ. ಮುಂದಿನ ವರ್ಷಗಳಲ್ಲಿ ಬೇರೆ ಮುಂದುವರಿತಾ ಹೋಗ್ತದೆ. ಅದೇ ರೀತಿ ಜಾಥಾದಲ್ಲಿ ಕೂಡ ಅಷ್ಟೇ, ಎಲ್ಲರೂ ಕೂಡ ಭಾಗವಹಿಸಬೇಕು. ಯಾಕಂತೇಳಿ ಜಾಥಾ ಅಂತ ಹೇಳುವಂಥದ್ದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು. ನಮ್ಮ ಪ್ರಧಾನಮಂತ್ರಿ ಈ ವರ್ಷ ಕಾಶ್ಮೀರದಲ್ಲಿ ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿ ನಡೆಸೋಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದಾರೆ. ದಕ್ಷಿಣದ ಕಾಶ್ಮೀರ ಅಂತ ಹೇಳುವಂಥದ್ದು ನಮ್ಮ ಕೊಡಗು ಜಿಲ್ಲೆ. ಹಾಗಾಗಿ ಅವರಿಗೆ ಸರಿಸಮಾನವಾಗಿ ಅಲ್ಲದೆ ಹೋದ್ರು ಅವರ ಯಾವ ಕಲ್ಪನೆ ಇದೆ ಅದಕ್ಕೆ ನಾವು ಒಂದು ಭಾವಕ್ಕೆ ಒಂದು ಸ್ಪಂದನೆ ಕೊಟ್ಟು ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಬೇಕಾದಂಥ ಒಂದು ಅವಶ್ಯಕತೆ ಇದೆ. ಅದೇ ರೀತಿ ತಿಂಡಿಯ ವ್ಯವಸ್ಥೆ ಕೂಡ ಇರ್ತದೆ. ತಿಂಡಿ ವ್ಯವಸ್ಥೆಗೆ 500 ಜನರ ವ್ಯವಸ್ಥೆಯನ್ನ ನಿಮ್ಮ ಕೊಡಗು ವಹಿಸಿಕೊಂಡಿದೆ. ಉಳಿದ ಹಾಗೆ ಜನರು ಜಾಸ್ತಿ ಬಂದಷ್ಟು ಸಂತೋಷ, ಇಲಾಖೆಯವರು ಅದರ ವ್ಯವಸ್ಥೆ ನೋಡಿಕೊಳ್ತಾರೆ ಅಂತ ಒಪ್ಕೊಂಡಿದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಮತ್ತೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಕಳೆದ ಸಲ ಹೆಚ್ಚಿನ ಅಂಶ.
ಸುದ್ದಿಗೋಷ್ಠಿಯಲ್ಲಿ ಆಯುಷ್ ಇಲಾಖೆಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯಾಧಿಕಾರಿ ಡಾಕ್ಟರ್ ಅರುಣ್, ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಸುಧಾಕರ್ ಹಾಜರಿದ್ದರು.